നാണമുണ്ടോ നിങ്ങൾക്ക്? നാണമുണ്ടോ നിങ്ങൾക്ക്? നാണമുണ്ടോ നിങ്ങൾക്ക്? നാട് ഭരിക്കാൻ അറിയില്ലെങ്കിൽ, നാട് ഭരിക്കാൻ അറിയില്ലെങ്കിൽ, നാട് ഭരിക്കാൻ അറിയില്ലെങ്കിൽ, നാട് ഭരിക്കാൻ അറിയില്ലെങ്കിൽ രാജിവെച്ച് പുറത്തു പോകൂ, രാജിവെച്ച് പുറത്തു പോകൂ, രാജിവെച്ച് പുറത്തു പോകൂ, രാജിവെച്ച് പുറത്തു പോകൂ. രാജ്യസുരക്ഷയ്ക്കാപത്തായൊരു, രാജ്യസുരക്ഷയ്ക്കാപത്തായ, രാജ്യസുരക്ഷയ്ക്കാപത്തായ, രാജ്യസുരക്ഷയ്ക്കാപത്തായ സംഖ്യ പോലും അറസ്റ്റ് ചെയ്യാൻ.
ರಾಹುಲ್ ಗಾಂಧಿ ವಿರುದ್ಧ ಕೊಲೆ ಬೆದರಿಕೆ, ರಣಹೇಡಿ ಬಿಜೆಪಿ, ಸಿಪಿಎಂ ಸಖ್ಯ ಬಹಿರಂಗ ಕಾಂಗ್ರೆಸ್.
ಕಾಂಗ್ರೆಸ್ ನೇತೃತ್ವದ ಈ ಹೊಸಂಗಡಿ ಪಟ್ಟಣಡು ಈ ಪ್ರತಿಭಟನಾ ಧರಣಿ ನಡೆಸುತ್ತಿದ್ದು ಅಂಚಾತ್ಮಕ ರೀತಿದ ಈ ಊರಿನ ಜನಸಾಮಾನ್ಯರ ಆಲೋಚನೆ ಮಾಡಿಕೊಡು. ಕೇರಳ ಎಲ್ ಡಿ ಎಫ್ ಸರ್ಕಾರ, ಕೇಂದ್ರ ನರೇಂದ್ರ ಮೋದಿ ಸರ್ಕಾರ, ರಡ್ಡು ಜನಲ ಕಳುವೆಲ್ಲ ಪೊಲೀಸ್ಲ ಗೊಬ್ಬು ಗೊಬ್ಬಂದುಲ್ಲೇರಿ. ಏರೇ ನರೇಂದ್ರ ಮೋದಿಲ ಕೇರಳ ಪುಣಂಚಿನ ಪಿನರಾಯಿ ಸರ್ಕಾರಲ ಕಳುವೆ ಪೊಲೀಸ್ ಗೊಬ್ಬು ಗೊಬ್ಬಂದುಲ್ಲೇರಿ. ಬಾರೆ ಗೊತ್ತು ಜೋಕ್ಲಿಗೆ ಕಳು.
ಲೋಕಸಭೆಯ ವಿಪಕ್ಷ ನಾಯಕ ಶ್ರೀ ರಾಹುಲ್ ಗಾಂಧಿಯವರ ಎದೆಗೆ ಗುಂಡು ಹಾರಿಸುವುದಾಗಿ ಚಾನಲ್ ಚರ್ಚೆಯಲ್ಲಿ ಬಹಿರಂಗ ಬೆದರಿಕೆಯೊಡ್ಡಿದ ಬಿಜೆಪಿಯ ಕೇರಳ ವಕ್ತಾರನ ವಿರುದ್ಧ ಪಿನರಾಯಿ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಪಿನರಾಯಿ ವಿಜಯನ್ ಹಾಗೂ ಕುಟುಂಬದ ಸಹಸ್ರ ಬಾನಗಡಿಗಳನ್ನು ಮುಚ್ಚಿಹಾಕಲು ಕೇಂದ್ರದ ಮೋದಿ ಸರ್ಕಾರ ಕೈಜೋಡಿಸಿದ ಕಾರಣ ಇಲ್ಲಿ ಪಿನರಾಯಿ ಗೃಹ ಇಲಾಖೆಯನ್ನು ಸಂಘಿಗಳ ಕೈಗೊಪ್ಪಿಸಿದ್ದಾರೆ. ರಾಹುಲ್ ಗಾಂಧಿಯವರ ನಿರ್ಭೀತ ಹೋರಾಟಗಳು ಬಿಜೆಪಿಯ ನಿದ್ದೆಗೆಡಿಸಿವೆ. ಚಾನೆಲ್ ಚರ್ಚೆಯಲ್ಲಿ ಬಿಜೆಪಿ ವಕ್ತಾರ ಪಿಂಟು ಮಹದೇವ ಎಂಬ ಲೋ ಪ್ರೊಫೈಲ್ ನಾಯಕನ ಬೆದರಿಕೆ ಕೇವಲ ಬಾಯಿ ಬಡುಕುತನ ಎಂದು ನಿರ್ಲಕ್ಷಿಸಲಾಗದು. ತಮ್ಮ ಅಂತರಂಗದ ಚಿಂತನೆಗಳನ್ನು ಈ ರೀತಿಯ ಮಾನಗೇಡಿಗಳಿಂದ ಹೇಳಿಸಿ ಜನತೆಯ ಪ್ರತಿಕ್ರಿಯೆ ತಿಳಿಯಬಯಸುವುದು ಹಾಗೂ ಕೊನೆಯಲ್ಲಿ ಜಾರಿಗೆ ತರುವುದು ಸಂಘಿಗಳ ಹಿನ್ನೆಲೆ ಎಂಬುದು ತಿಳಿದ ವಿಷಯ. ತನ್ನ ಆಡಳಿತದ ಎರಡನೇ ಅವಧಿಯನ್ನು ಪೂರ್ತಿಗೊಳಿಸಿ ಮೂರನೇ ಅವಧಿಗೆ ಅಳಿಯನಿಗೆ ಪಟ್ಟಾಭಿಷೇಕ ಮಾಡುವುದು ಪಿನರಾಯಿಯ ದುರುದ್ದೇಶ. ಇದರ ಈಡೇರಿಕೆಗಾಗಿ ಯಾವ ಹಂತಕ್ಕೆ ಹೋಗಲು ಹೇಸದ ಈ ಸರ್ಕಾರ ಸಂಘ ಪರಿವಾರಕ್ಕೆ ಸಂಪೂರ್ಣ ಶರಣಾಗಿದೆ. ಸೋಷಿಯಲ್ ಇಂಜಿನಿಯರಿಂಗ್ ಎಂಬ ಮೋಹಕ ಹೆಸರಿನ ಅಪಾಯಕಾರಿ ಆಟದಲ್ಲಿ ಸಿಪಿಎಂ ನಿರತವಾಗಿದೆ. ಇದು ಅಂತಿಮವಾಗಿ ಕೇರಳದಲ್ಲಿ ಸಿಪಿಎಂನ ಸರ್ವಪತನಕ್ಕೆ ಹಾದಿ ಮಾಡಿಕೊಡಲಿದೆ. ರಾಹುಲ್ ಗಾಂಧಿಯವರ ವಿರುದ್ಧ ಸಡಿಲ ನಾಲಗೆ ಹರಿಯಬಿಟ್ಟು ಕೊಲೆ ಬೆದರಿಕೆಯೊಡ್ಡಿದ ಪಿಂಟು ಮಹದೇವನನ್ನು ತಕ್ಷಣವೇ ಬಂಧಿಸಲು ಸರ್ಕಾರ ಮುಂದಾಗಬೇಕು ಎಂದು ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಮುಹಮ್ಮದ್ ಡಿಎಂಕೆ ಆಗ್ರಹಿಸಿದ್ದಾರೆ. ರಾಹುಲ್ ಗಾಂಧಿಯವರ ವಿರುದ್ಧ ಕೊಲೆ ಬೆದರಿಕೆಯೊಡ್ಡಿದ ಬಿಜೆಪಿಯ ವಕ್ತಾರನ ವಿರುದ್ಧ ಕ್ರಮ ಕೈಗೊಳ್ಳದ ಕೇರಳ ಸರ್ಕಾರದ ಬೇಜವಾಬ್ದಾರಿಯ ಧೋರಣೆ ವಿರುದ್ಧ ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೊಸಂಗಡಿ ಜಂಕ್ಷನ್ನಲ್ಲಿ ಏರ್ಪಡಿಸಲಾದ ಪ್ರತಿಭಟನಾ ಸಂಗಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಶ್ರೀ ಹಾಜಿ ಖಲೀಲ್ ಬಜಾಲ್ ಅಧ್ಯಕ್ಷತೆ ವಹಿಸಿದ್ದರು.
ಕಾರ್ಯಕ್ರಮದಲ್ಲಿ ನೇತಾರರಾದ ಫಾರೂಕ್ ಶಿರಿಯಾ, ಬಾಬು ಬಂದ್ಯೋಡು, ಅನೀಫ್ ಪಡಿಞಾರ್, ಪುರುಷೋತ್ತಮ ಅರಿಬೈಲ್, ದಾಮೋದರ ಮಾಸ್ಟರ್, ನಾಗೇಶ್ ಮಂಜೇಶ್ವರ, ಫ್ರಾನ್ಸಿಸ್ ಡಿಸೋಜಾ, ಮೊಹಮ್ಮದ್ ಮಜಾಲ್, ಗುರುವಪ್ಪ ಮಂಜೇಶ್ವರ, ಹುಸೇನ್ ಕುಬನೂರು, ಮೊಹಮ್ಮದ್ J, Naveen master, Malinga Manjeshwar, Elias D'Souza, K V Raman, Lakshmana Pachlampare, Ashraf Muttam, Shobha Somappa, Sita D, Jessie Kanvatheertha, Ranjith Manjeshwar, Shafi master, Abubakar D, Abusali Murathane, Abubakar Poyye, Umar Palengri, Shekabba Miyapadav, Shafi Talekala, Abdul master, Zainuddin Herur, Tulasi Muttam, Mohammed Hanif Peringadi, Rahim check post, Razak Vamanjoor, Moideen Gudde, Farooq Kunjathur, Hameed Kaniyur, Dildar Ahmed, Abdul Rahman Haji, Narayana, Moideen Hasan, Shabeer Manjeshwar, Abbas M K, Soopy Jamal, Udayakumar S P, Harsha D, Mustafa Hosabettu, Rasheed Manjeshwar, Jahadar Manjeshwar, V V Raman, Gangadhara, Yakub Kodi, Yogish Udyavara ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ಗಣೇಶ್ ಪಾವೂರು ಸ್ವಾಗತಿಸಿ ಶ್ರೀ ಅಹಮ್ಮದ್ ಮನ್ಸೂರ್ ವಂದಿಸಿದರು.